ಹಾಂ ಹಾಂ
ಇದರಲ್ಲಿ ಹೂವಿನ ರಿಸಲ್ಟ್ ಹೆಂಗಿದೆ ಅಂದರೆ ಸರ್, ಬಿಡಿಸ್ತಲೇ ಇದ್ದೀವಿ, ಬರ್ತಾನೆ ಇದೆ, ಖಾಲಿನೇ ಆಗ್ತಿಲ್ಲ ಹೂವು, ಖಾಲಿನೇ ಆಗ್ತಾಯಿಲ್ಲ.
ಹಾಂ, ಓಕೆ, ಖಾಲಿನೇ ಆಗ್ತಾಯಿಲ್ಲ. ಅಂದರೆ ಬುಡಕ್ಕೆ ಕೊಟ್ಕೊಂಡು ಸ್ಪ್ರೇ ಮಾಡ್ತಾನೆ ಇದ್ದೀರಾ?
ಡ್ರಿಂಚಿಂಗು ಮಾಡ್ತಾಯಿದ್ದೀವಿ ಮತ್ತು ಸ್ಪ್ರೇನೂ ಕೊಡ್ತಾಯಿದ್ದೀವಿ.
ಹಾಂ ಹಾಂ
ಸುಮ್ಮನೆ ಮನೆಗೆ ಅಂತ ಸ್ವಲ್ಪ ಹಾಕ್ಕೊಂಡಿದ್ದು, ಬಟ್ ಈಗ ಇದರಲ್ಲಿ ಮನೆಗಾಗಿ ಮಿಕ್ಕಿ ಮಾರ್ತಾಯಿದ್ದೀವಿ.
ಹಾಂ, ಮಾರ್ತಾಯಿದ್ದೀರಾ?
ಎಷ್ಟು ಅದ್ಭುತವಾಗಿ ಮೊಗ್ಗು.
ಎಷ್ಟೊಂದು 50 ಗಿಡ ಇದಾವ ಒಂದು ಅಂದಾಜು?
ಹ್ಞೂ ಅಷ್ಟೇ ಸರ್, ಒಂದು 50 ಗಿಡ ಇನ್ನೂ ಕಡಿಮೆನೇ ಇದೆ ಇದು.
ಹಾಂ ಸರ್, ಮತ್ತು ನುಗ್ಗೆ
ಮತ್ತು ನುಗ್ಗೆ ಗಿಡಕ್ಕೆ ಡ್ರಿಂಚಿಂಗ್ ಮಾಡಿಸಿದ್ದೀವಿ ಸರ್.
ನೋಡಿ ಎಷ್ಟು ಕಾಯಿ ಇದಾವೆ ಒಂದು ಅಂದಾಜು. ಒಂದು ರೆಂಬೆಗೆ ಎಷ್ಟು ಕಾಯಿ ಇರ್ಬೋದು ಸರ್?
ಸರ್
ಇರಲಿ ಇರಲಿ.
ಇಲ್ಲಿ ನೋಡಿ,
ನೋಡಿ ಭಾಳ ಇದಾವಲ್ವಾ?
ಭಾಳ ಭಾಳ ಬಹಳ ಇದೆ ಸರ್.
ಈ ಥರ ಬಿಡ್ತಿತ್ತಾ ಇದರಲ್ಲಿ ಕಾಯಿ?
ಡ್ರಿಂಚಿಂಗ್ ಆದಮೇಲೆ ಸ್ವಲ್ಪ ಜಾಸ್ತಿ ಬಂದಿದೆ ಸರ್ ಇದು.
ಜಾಸ್ತಿ ಆಗಿದೆ
ಹೌದು
ಈಗೇನು ಮೆಡಿಸಿನ್ ಹಾಕ್ತಾನಲ್ಲ ಯಪ್ಪ, ಬುಡಕ್ಕೆ ಹಾಕಿತ್ತು.
ಕಾಯಿ ಹೂವು. ಹಾಂ ಹಾಂ, ಹಾಕಿತ್ತು.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಬಂದೈತು.
ಹಾಕಿದ್ಮೇಲೆ ಹೆಂಗಾಯ್ತು ಅಂತೀರಾ ಅಲ್ವಾ?
ಇನ್ನೊಂದು ಆ ಕರ್ಬೇವಿನ ಸೊಪ್ಪಿನ ಗಿಡ ನೋಡಿ.
ಹ್ಞೂ
ನಾನು ಮಾರ್ಕೆಟಲ್ಲಿ ಮೊನ್ನೆ ಕರ್ಬೇವಿನ ಸೊಪ್ಪು ತಗೊಂಬಂದ್ರೆ ಬರೀ ಕಪ್ಪು ಚುಕ್ಕೆ ಇರುವಂಥ ಸೊಪ್ಪೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕರ್ಬೇವಿನ
ಹೌದು.
ಹ್ಞೂ
ಸೊಪ್ಪು.
ಇಲ್ಲಿ ಪ್ರತಿಯೊಂದು ಹೂವಿನ ಗಿಡಕ್ಕೂ ಎಲ್ಲಕ್ಕೂ ಸ್ಪ್ರೇ ಮಾಡ್ತೀವಿ ಮೇಡಮ್ ನಾವು.
ನೋಡಿ ಎಷ್ಟು
ಒಂದು ಸರಿ ಇದು ಸ್ಪ್ರೇ ಸ್ಟಾರ್ಟಿಂಗ್ ತೊಗೊಂಡ್ರೆ ಎಲ್ಲಕ್ಕೂ ಸ್ಪ್ರೇ ಮಾಡ್ತೀವಿ.
ನೋಡಿ ನುಗ್ಗೆಕಾಯಿ ಭಾಳ ಜಾಸ್ತಿ ಆಗಿದೆಯಂತೆ.
ಇದಕ್ಕೂ ಮೊನ್ನೆ ಹಾಕಿತ್ತು.
ಚೆನ್ನಾಗಿ ಹೂವು ಬರ್ತಾ ಇದೆಯಾ ಹಾಕಿದ್ಮೇಲೆ?
ವೆಜ್ ಪವರ್ ಬುಡಕ್ಕೆ ಬಿಟ್ಟಿದಾರಂತೆ.
ಮೆಣಸಿನ ಗಿಡ ಏನು ಅನ್ನಿಸ್ತಾ ಇದೆ ಆಂಟಿ? ಮೆಣಸಿನ್ಕಾಯಿ ಚೆನ್ನಾಗೈತೆ.
ಚೆನ್ನಾಗೈತೆ. ಹ್ಞೂ
ಹ್ಞೂ,
ಹೂವು ಹೆಂಗ್ ಬರ್ತಾ ಐತೆ ಇದು? ಇದು ಕನಕಾಂಬ್ರ ಹೂವು
ಕನಕಾಂಬ್ರನ ಚೆನ್ನಾಗಿ ಬರ್ತೈತೆ.
ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರ್ತಾ ಐತೆ.
ಇಷ್ಟಕ್ಕೆ 400 300 ಬರ್ತೈತೆ.
ಹಾಂ
ಇವಾಗ ಬಿಡ್ಸಿಕ್ಕಿದ್ದೀನಿ 300.
ಹಾಂ, 300 ಗ್ರಾಮು, 400 ಗ್ರಾಮ್.
ಹ್ಞೂ
ದಿನ ಬಿಡಿಸ್ತೀರಾ?
ಇಲ್ಲ ಇಲ್ಲ, ಹಾಂ
ದಿನ ಬಿಡಿಸ್ತೀವಿ,
ದಿನ ಬಿಡ್ತೀರಿ?
ಬನ್ನಿ ಸರ್.
ದಿನ 3 ದಿವಸಕ್ಕೆ ಒಂದು ಸರಿ.
3 ದಿನಕ್ಕೊಂದ್ಸಲ.
ಹ್ಞೂ
ಹಾಂ,
ಒಳ್ಳೆ ಚಿಗುರು ಬರ್ತಾ ಇದೆಯಾ?
ನೋಡಿ ಈಗಲ್ಲಿ ಮೇಡಮ್, ಇಲ್ಲೇ ನೋಡಿಸ್ತದೆ ನೋಡಿ.
ಹಾಂ ಹಾಂ ಹಾಂ,
ಎಷ್ಟು ಅಂದರೆ ಹೂವು ಗಿಡದಲ್ಲಿ ಹೂವು ಖಾಲಿನೇ ಆಗ್ತಾ ಇಲ್ಲ.
ಖಾಲಿ ಆಗ್ತಾ ಇಲ್ಲ. ಓ ಹೌದು.
ಕಂಟಿನ್ಯೂಸ್ ಒಂದು ಬರುವೆ ಒಂದು ಇದು ಹೋಗಿತ್ತು ಅಂದರೆ ಇದರಲ್ಲಿ ಮತ್ತೆ ನೆಕ್ಸ್ಟ್ ಬರ್ತಾ ಇದೆ ನೋಡಿ.
ಹಾಂ ಹಾಂ,
ನೋಡಿ,
ಹೌದು ಹೌದು, ನಂಗೆ ಇದು ಗೊತ್ತು, ಈಗ ನೋಡಿದೆ. ಇಲ್ಲಿ ನೋಡಿ, ಇದು
ಹೌದೌದು.
ಹಾಂ ಇದು ಖಾಲಿ, ಇದು ಹಳೇದಿದು, ಮತ್ತೆ ಎಲ್ಲ ಹೊಸ್ದು ಬರ್ತಾ ಇದೆ.
ಹಳೇದು, ಇದು ನೋಡಿ, ಇದು ಹೊಸದು ಬಂತು, ಮತ್ತು ಹೊಸದು ಇನ್ನೊಂದು ಬ್ಯಾಚ್ ಬಂತು.
ಕಂಟಿನ್ಯೂಸ್ಸು ಗಿಡ ಹೂವನೇ ನಿಲ್ತಾ ಇಲ್ಲ, ಅಷ್ಟು ಹೂವು ಬರ್ತಾ ಇದೆ.
ಹೌದು,
ಹಾಗಾದರೆ ಹೂವು ಬೆಳೆಯೋರ್ಗೂ ಅನುಕೂಲ.
Golden Soil ಬಳಸ್ಕೋಬೋದು.
ಹೌದು ಹೌದು ಸರ್, ಗೋಲ್ಡನ್ ಸಾಯಿಲ್ ಬಳಸಿದ್ರೆ ಹೂವು ಅಂತಲ್ಲ, ಪ್ರತಿಯೊಂದು ಬೆಳೆಗೂ ಇದು ಬೆಳೆದ್ರೆ
ಇಲ್ಲಿ ನಿಮ್ಮದು 4
ಹಾಂ
ಹಾಕಿದ್ರೆ ನಂಬರ್ 1 ಬರುತ್ತೆ ಸರ್ ಇದು.
ಬರುತ್ತೆ. ಇವಾಗ ನಿಮ್ಮದು 4 ಬೆಳೆ ಆಯಿತು ಸರ್.
ನೋಡಿ ಇಲ್ಲಿ
ಹಾಂ, ನುಗ್ಗೆ ಒಂದು
ನುಗ್ಗೆ ಒಂದು, ಚಿಲ್ಲಿ ಒಂದು, ಈ ಹೂವು ಒಂದು, ಮತ್ತು ಕೋಸೊಂದು.
ಸರ್, ಇಲ್ಲಿ ತೋರಿಸಿ ಎಷ್ಟು ಚೆನ್ನಾಗಿ ಕಾಣಿಸ್. ಕೋಸಲ್ಲಿ 3-4 ಹಾಕಿದ್ದಾರೆ, ಆದರೆ ಇಷ್ಟು ಗಿಡದಲ್ಲೂ ಚೆನ್ನಾಗಿ ಬಂದಿದೆ ಮೊಗ್ಗು, ಚೆನ್ನಾಗಿ ಬರ್ತಾ ಇದೆ.
ಅದೇನಾದ್ರೂ ಅದರಲ್ಲಿ ಅದೇ ಅದೇ ಅದೇ.
ಜಸ್ಟ್ ಇದು ಮನೆಗೆ ಅಂತ ಹಾಕ್ಕೊಂಡಿರೋದು ಅಷ್ಟೇ ಮೇಡಮ್.
ಹಾಂ, ಅಲ್ಲ ಮನೆಗೆ ಹಾಕೊಂಡ್ರು ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಎಷ್ಟು.
ಹ್ಞೂ ನೋಡಿ ಸರ್, ಇದು
ಹಾಂ ಸರ್.
ಟೊಮೊಟೊ ನೋಡಿ ಎಷ್ಟಿದೆ ಅಂದರೆ, ಜಸ್ಟ್ ಸುಮ್ಮನೆ ಸ್ಪ್ರೇ, ಹೂವಿನ ಗಿಡಕ್ಕೆ ಸ್ಪ್ರೇ ಕೊಟ್ಟಿರೋದು ಅಷ್ಟೇ ಇದು.
ಹಾಂ, ಕೊಟ್ಟಾಗ ಕೊಟ್ಟಿರೋದು.
ಹ್ಞೂ ಕಾಯಿ ಗೊಂಚಲು ನೋಡಿ.
ನೋಡಿ ಕಾಯಿ ಗೊಂಚು ಹೆಂಗೆ ಬಂದಿದೆ. ಓಕೆ ಓಕೆ. ನೋಡಿ ಸರ್, ಟೊಮೊಟೊನು ಬೆಳೆ ಸಖತ್ತಾಗಿ ಬೆಳಿಬೋದು.
ಹೌದು ಸರ್.
ಇನ್ನೊಂದು ಇದು
ಸ್ಟಾರ್ಟಿಂಗಿಂದ ನೋಡಿ ಅಲ್ಲೊಂದು ಗಿಡ ಇದೆ ನೋಡಿ ಸರ್, ಟೊಮೊಟೊ ಹೆಂಗಿದೆ.
ಹ್ಞೂ
ನೋಡಿ, ಅದು ಎಲೆ ಎಷ್ಟು ಹೆಲ್ತಿಯಾಗಿದೆ, ಬಿಸಿಲು ಸಿಕ್ಕಾಪಟ್ಟೆ.
ಇದಕ್ಕೇನು ಇಲ್ಲ, ರಾಸಾಯನಿಕನೇ ಇಲ್ಲ.
ಇದಕ್ಕೆ ಏನು ಕೊಡ್ತಿಲ್ಲ, ಬರೀ ರಾಸಾಯನಿಕನೇ ಇಲ್ಲ, ಬರೀ Golden Soil ಹಾಕೋದು ಸರ್.
ಒಂದೊಂದು ಕೊಂಬೆಗೂ ಕಾಯಿ ಇದಾವಲ್ಲ ಸರ್ ಅಷ್ಟೊಂದು. ಅದ್ರ ಫಿನಿಶಿಂಗ್ ಹೆಂಗಿದೆ ನೋಡಿ ಸರ್, ಇದು ಶೈನಿಂಗು ಕಲರು ಹೆಂಗಿದೆ ನೋಡಿ.
ನೋಡಿ ಸರ್, ಶೈನಿಂಗು.
ತುಂಬ ಕಾಯಿ ಇದೆ, ಹೂವು ಇದೆ. ಈ ಬೇಸಿಗೆಲಿ ಈ ಥರ ಗಿಡ ಇರೋದೇ ಕಷ್ಟ.
ನೋಡಿ ಇದ್ರಲ್ಲಿ ಎಷ್ಟು ಸೊಪ್ಪಾಗಿದೆ.
ಹ್ಞೂ, ಅದು ಹಂಗೆ ಇರ್ತಿ ಸರ್ ನಿಧಾನವಾಗಿ.
ಗಾರ್ಡನಿಂಗ್ ಮಾಡ್ಕೊಳೋ ಅಂಥವ್ರು ಬಳಸ್ಕೊಂಬೋದು ಆರಾಮಾಗಿ.
ಹಾಂ, ಮನೆ ಹತ್ರ ಗಾರ್ಡನ್ ಥರ ಮಾಡ್ಕೊಳ್ಳೋರು.
ಮನೆ ಹತ್ರ ಮಾಡ್ಕೊತಾರಲ್ಲ ಮೇಡಮ್, ಪ್ರತಿಯೊಂದು ತರಕಾರಿನೂ ನಮ್ಮ ಇರೋ ಜಾಗದಲ್ಲೇ ಬೆಳ್ಕೊಬೋದು ಮೇಡಮ್.
ಹಾಂ.
ಹ್ಞೂ ಹ್ಞೂ
ನೋಡಿ ಕಾಯಿ ನೋಡಿ ಎಷ್ಟಿದೆ.
ಹೌದು, ಸಖತ್ತು ಚೆನ್ನಾಗಿ ಬಂದಿದೆ. ಹೌದು ನೋಡಿ, ಟೊಮೊಟೊನೂ ಬೆಳಿಬೋದು ಅಂತ ತೋರಿಸ್ತಾ ಇದ್ದಾರೆ. ಟೊಮೊಟೊಗೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ.
ಹೌದು ಸರ್, ಇಲ್ಲಿ ನೋಡಿ ಸರ್, ಪ್ರತಿಯೊಂದು ಎಲೆ ಎಲೆಗೂ ಎಷ್ಟು ಬರ್ತಾಯಿದೆ ನೋಡಿ.
ಹೂವು ಕಾಯಿ.
ಈ ಎಲೆ ಹತ್ರ ಇಲ್ಲಿ, ಈ ಎಲೆ ಹತ್ರ ಇಲ್ಲಿ, ಈ ಎಲೆ ಹತ್ರ ಇಲ್ಲಿ.
ಹೌದು,
ಇದನ್ನು ಕೊಂಬೆ ಕಡ್ಡಿ ಬಂದ್ಬಿಟ್ಟು ದಾರ ಕಟ್ಟಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಬರುತ್ತೆ.
ದಾರ ಕಟ್ಟಿದ್ರೆ ಇನ್ನೂ ರೈಸ್ ಆಗುತ್ತೆ.
ಇದು ಬರೀ ನೆಲದಲ್ಲಿರೋದಕ್ಕೆ ಎಷ್ಟು ಬರ್ತಾಯಿದೆ ಅದು.
ಹೌದು ಹೌದು ಹೌದು. ಹಾಂ.